ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ.
ನಾನು ಡಾಕ್ಟರ್ ಮಂಜುನಾಥ್, ಸಸ್ಯರೋಗಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಜಿ ಕೆ ವಿ ಕೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದೇನೆ.
ಸರ್, ಇನ್ನೊಂದು ನುಗ್ಗೆ ಗಿಡಗಳಲ್ಲಿ ಇತ್ತೀಚೆಗೆ ಎಲೆ ಉದುರೋ ಸಮಸ್ಯೆ ಆಗ್ತಾ ಇದೆ ಸರ್, ಅದ್ರಲ್ಲಿ ಬರೋ ರೋಗಗಳು.
ಓಕೆ, ಅದು ನುಗ್ಗೆ ಗಿಡಗಳಲ್ಲಿ ಎಲೆ ಸಾಮಾನ್ಯವಾಗಿ ಉದ್ರಕ್ಕೆ ಕಾರಣ ಏನಂದ್ರೆ ನಾವು ಅದಕ್ಕೆ ಪೋಷಕಾಂಶಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ತಾ ಹೋಗಲ್ಲ. ಪೋಷಕಾಂಶಗಳನ್ನ ಗಿಡಕ್ಕೆ ಕೊಟ್ಟಷ್ಟು ಅದು ಬೆಳವಣಿಗೆಗೆ ಅನುಕೂಲ ಆಗ್ತಾ ಹೋಗ್ತಿರುತ್ತೆ. ಸೊ ಇಲ್ಲಿ ನೀವು ಪೋಷಕಾಂಶಗಳನ್ನ ಕೊಟ್ಟಿಗೆ ಗೊಬ್ಬರದ ಮೂಲಕ ಕೊಡ್ಬೋದು, ಅಥವಾ ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ, ಹೊಂಗಿನ ಹಿಂಡಿ ಮೂಲಕನ ಅದನ್ನು ರಾ ಪೋಷಕಾಂಶಗಳನ್ನ ಕೊಡ್ಬೋದು. ಇಲ್ಲ ರಾಸಾಯನಿಕ ಕ್ರಮಗಳು, ಡ್ರಿಪ್ ಇರಿಗೇಷನ್ ಅಂದ್ರೆ ಹನಿ ನೀರಾವರಿ ಪದ್ಧತಿ ಇದ್ರೆ ನೀವು ನೈಂಟೀನ್ ಆಲ್ ಅಂತ ಬರುತ್ತೆ, ಹತ್ತೊಂಬತ್ತು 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 ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್, ಅದನ್ನ ಡ್ರಿಪ್ ಮೂಲಕ ನಾವು ಕೊಡೋದ್ರಿಂದ ಈ ಎಲೆ ಉದುರೋದು ಏನಿದೆ ನುಗ್ಗೆಲೆ ಅದನ್ನ ನಾವು ಹತೋಟಿ ಮಾಡ್ಬೋದಾಗಿದೆ.
ಸರ್, ಇನ್ನೊಂದು ಬಾಳೆ ಗಿಡದಲ್ಲಿ ಅಲ್ಲೇ ಬಾಳೆ ಬೆಳೆಯಲ್ಲಿ ಪ್ರಮುಖವಾಗಿ ಬರುವ ರೋಗಗಳು ಯಾವ ಸರ್ ಅದಕ್ಕೆ?
ಬಾಳೆಯಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ರೋಗ ಅಂದ್ರೆ ಏಲಕ್ಕಿ ಬಾಳೆಯಲ್ಲಿ ಪನಾಮ ಸೊರಗು ರೋಗ ಅಂತ ಬರುತ್ತೆ. ಇದು ನೂರ ಇಪ್ಪತ್ಮೂರು ವರ್ಷ ಇತಿಹಾಸ ಇರತಕ್ಕಂಥ ರೋಗ. ಇದನ್ನ ನಾವು ಹತೋಟಿ ಮಾಡಬೇಕಾದ್ರೆ ನಾಟಿ ಮಾಡೋ ಸಂದರ್ಭದಲ್ಲಿ ಪ್ರತಿ ಗಿಡಗಳನ್ನು ನಾವು ಕಾರ್ಬನ್ ಡಿಸಿಮ್ ಅಂತ ಅಂದ್ರೆ ಮಾರ್ಕೆಟಲ್ಲಿ ಬ್ಯಾವಿಸ್ಟಿನ್ ಅಂತ ಸಿಗುತ್ತೆ, ಅದನ್ನ ಮೂರು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಪ್ರತಿ ಗಿಡಗಳನ್ನ ಅದರಲ್ಲಿ ಅದ್ದಿ ನಂತರ ನಾಟಿ ಮಾಡಬೇಕಾಗತ್ತೆ. ನಾಟಿ ಮಾಡೋಂಥ ಸಂದರ್ಭದಲ್ಲಿ ಪ್ರತಿ ಗುಣಿಗಳಿಗೆ ನಾವು ಕಾರ್ಬೋಫ್ಯೂರಾನ್ ಅಂದ್ರೆ ಫ್ಯೂರೋಡಾನ್ ಅನ್ನೋ ಒಂದು ಕೀಟನಾಶಕ ಬರುತ್ತೆ, ಅದು ನಲವತ್ತು ಗ್ರಾಮ್ ಪ್ರತಿ ಗುಂಡಿಗೆ ಅದನ್ನ ನಾವು ಹಾಕಿ ನಂತರ ಗಿಡಗಳನ್ನ ನಾಟಿ ಮಾಡಬೇಕಾಗತ್ತೆ. ಇದು ಸೊರಗು ರೋಗ ಮೂರನೇ ತಿಂಗಳಿಂದ ಶುರು ಆಗ್ತಕ್ಕಂಥ ರೋಗ. ಸಾಮಾನ್ಯವಾಗಿ ರೈತರಿಗೆ ಐದನೇ ತಿಂಗಳಲ್ಲಿ ಕಂಡು ಬರ್ತವೆ. ಯಾಕಂದ್ರೆ ಎಲೆಗಳೆಲ್ಲ ಅರ್ಶಿನ ಕಲರ್ಗೆ ಅಂದ್ರೆ ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತಾ ಹೋಗ್ತಿರುತ್ತೆ, ಕಾಂಡಗಳು ಸೀಳಾಗ್ತಾ ಇರ್ತವೆ. ಸೊ ಇದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ನಾಟಿ ಮಾಡಿದ ಪ್ರತಿ ತಿಂಗಳಿಂದ ಆರನೇ ತಿಂಗಳವರೆಗೂ ಎರಡು ರೀತಿಯಲ್ಲಿ ನಾವು ಇದನ್ನ ಹತೋಟಿ ಮಾಡ್ಬೋದು. ಒಂದು ರಾಸಾಯನಿಕ ಕ್ರಮ ಅಂದ್ರೆ ಮಾರ್ಕೆಟಲ್ಲಿ ನಿಮಗೆ ಥಯೋಫನೇಟ್ ಮೀಥೈಲ್ ಅಂದ್ರೆ ರೋಕೋ ಅಂತ ಬರುತ್ತೆ ಅಥವಾ ಟಾಪ್ ಮಸ್ ಅಂತ ಬರುತ್ತೆ. ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಬುಡದ ಸುತ್ತನೂ ನಾವು ಔಷಧಿನ ಪ್ರತಿ ತಿಂಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ತಿಂಗಳವರೆಗೂ ಸತತವಾಗಿ ನಾವು ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಟ್ರೈಕೋಡರ್ಮಾ ವಿರಿಡೆ ಅಥವಾ ಟ್ರೈಕೋಡರ್ಮಾ ಆರ್ಸಿಯಾನಮೋ ಐದು ಗ್ರಾಮು ಪ್ರತಿ ಲೀಟರ್ ನೀರಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ತಿಂಗಳುಗಳಿಗೆ ಸತತವಾಗಿ ನಾವು ಮಣ್ಣಿಗೆ ಬಿಡಬೇಕಾಗತ್ತೆ. ಈಗ ಮಾಡೋದ್ರಿಂದ ನಾವು ಸೊರಗು ರೋಗನ ಸ್ವಲ್ಪ ಮಟ್ಟಿಗೆ ಹತೋಟಿ ಮಾಡ್ಬೋದು. ನಂತರ ಎರಡನೇದು ಸಿಗಟೋಕ ಎಲೆ ಚುಕ್ಕಿ ರೋಗ ಅಂತ ಬರುತ್ತೆ. ಇದು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತಕ್ಕಂಥ ರೋಗ. ಇದಕ್ಕೆ ನಿಮ್ಗೆ ಟಿಲ್ಟ್ ಅಂತ ಔಷಧಿ ಸಿಗತ್ತೆ ಮಾರ್ಕೆಟಲ್ಲಿ. ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ಸಿಗಟೋಕ ಎಲೆ ಚುಕ್ಕೆ ರೋಗನ ನಾವು ಹತೋಟಿ ಮಾಡಬಹುದಾಗಿದೆ.
ಸರ್, ಇನ್ನು ಕಬ್ಬಿನಲ್ಲಿ ಆ, ಕಾಂಡಕೊರಕ ರೋಗಗಳು ಬರ್ತವೆ ಸರ್, ಅದು ಹೇಗೆ ಹತೋಟಿ ಮಾಡೋದು?
ಓಕೆ, ಸೊ ಸಾಮಾನ್ಯವಾಗಿ ಕಾಂಡ ಕೊರಕ ಅಂದ್ರೆ ಅದು ಕೀಟಗಳಿಂದ ಬರತಕ್ಕಂಥವು, ಅದನ್ನ ನಾವು ಸ್ಟೆಮ್ ಬೋರರ್ ಅಂತ ಕರಿತೀವಿ. ಇದ್ರ ಹತೋಟಿ ಮಾಡಬೇಕಾದ್ರೆ ನಿಮ್ಗೆ ಮಾರ್ಕೆಟಲ್ಲಿ ಮೆಟಾರಿಸಿಯಂ ಅಂತ ಸಿಗುತ್ತೆ, ಮೆಟಾರಿಸಿಯಂ ಅನಿಸಾಪ್ಲಿಯಾ ಅಥವಾ ಮೆಟಾಕಿಂಗ್ ಅಂತ ಸಿಗುತ್ತೆ. ಅದು ಐದು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಆ ಎಲ್ಲಿ ಕಾಂಡ ಕೊರಕದ ಸಮಸ್ಯೆ ಇದೆಯೋ ಅದಕ್ಕೆ ನೀವು ಅದನ್ನ ಔಷಧಿನ ಬಿಡೋದ್ರಿಂದ ಅದು ಸಂಪೂರ್ಣವಾಗಿ ಹತೋಟಿ ಆಗುತ್ತೆ.
ಅದರಲ್ಲಿ ಬರುವಂತ ಬೇರೆ ಕಬ್ಬಿನ ಬೆಳೆಯಲ್ಲಿ.
ಸಾಮಾನ್ಯವಾಗಿ ಕಬ್ಬಲ್ಲಿ ಬರ್ತಕ್ಕಂಥದ್ದು ಅಂದ್ರೆ ಒಂದು ಡೌನಿ ರೋಗ ಅಂತ ಕರಿತೀವಿ, ಅಂದ್ರೆ ಆ, ಬೂಜು ರೋಗ ಅಥವಾ ಕೇದಿಗೆ ರೋಗ ಅಂತ ಕರಿತೀವಿ. ಇದನ್ನ ನಾವು ಹತೋಟಿ ಮಾಡ್ಬೇಕಾದ್ರೆ ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ ಅಂತ ಬರುತ್ತೆ ಮಾರ್ಕೆಟಲ್ಲಿ, ರಿಡೋಮಿಲ್ ಗೋಲ್ಡ್ ಅಥವಾ ಸಂಚಾರ್ ಅಂತ ಬರುತ್ತೆ. ಎರಡು ಗ್ರಾಮ್ ಪ್ರತಿ ಲೀಟರ್ ನೀರ್ಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ಡೌನಿ ರೋಗ ಅಂದ್ರೆ ಬೂಜು ತುಪ್ಪಳ ರೋಗನ ನಾವು ಸಂಪೂರ್ಣವಾಗಿ ಹತೋಟಿ ಮಾಡಬಹುದು. ಅದೇ ರೀತಿ ರೆಡ್ ರಾಟ್ ಅಂತ ಬರುತ್ತೆ, ಅಂದ್ರೆ ಕೆಂಪು ಕೊಳೆ ರೋಗ ಅಂತ ಕರಿತೀವಿ. ಸಾಮಾನ್ಯವಾಗಿ ಇದು ಫಂಗಸ್ ಅಂದ್ರೆ ಶಿಲೀಂಧ್ರದಿಂದ ಬರ್ತಕ್ಕಂಥ ಒಂದು ಪ್ರಮುಖವಾದಂಥ ರೋಗ. ಇದು ಎಲ್ಲಾ ಕಬ್ಬು ಬೆಳೆಯ ಪ್ರದೇಶಗಳಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ರೋಗ. ಇದನ್ನ ಹತೋಟಿ ಮಾಡ್ಬೇಕಾದ್ರೆ ನಾವು ಮಾರ್ಕೆಟ್ನಲ್ಲಿ ನಿಮಗೆ ಕ್ಯಾಪ್ಟಾನ್ ಅಂತ ಬರುತ್ತೆ, ಅದು ಎರಡು ಗ್ರಾಮ್ ಪ್ರತಿ ಲೀಟರ್ ನೀರ್ಗೆ ಹಾಕಿ ಸಿಂಪಡಣೆ ಮಾಡಬೇಕು. ಇಲ್ಲ ಅಂದ್ರೆ ರೋಕೋ ಅಂತ ಬರುತ್ತೆ ಅಥವಾ ಟಾಪ್ ಮಸ್ತ್ ಅಂತ ಬರುತ್ತೆ, ಅದು ಎರಡು ಗ್ರಾಮ್ ಪ್ರತಿ ಲೀಟರ್ ನೀರ್ಗೆ ಹಾಕಿ ಸಿಂಪಡಣೆ ಮಾಡಬೇಕು. ನಾಟಿ ಮಾಡೋ ಅಂತ ಸಂದರ್ಭದಲ್ಲಿ ಆ ಕಬ್ಬನ್ನ ನಾವು ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಆ ಉಷ್ಣಾಂಶದಲ್ಲಿ ಆ ಕಬ್ಬುಗಳನ್ನ ಬಿಸಿನೀರಿನಲ್ಲಿ ಚೆನ್ನಾಗಿ ಕುದಿಸಿ ಅದನ್ನ ನಂತರ ನಾವು ಅದನ್ನ ನಾಟಿ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಆ ಕಬ್ಬು ನಾವು ಏನು ನಾಟಿ ಮಾಡಿ ಅಂತ ಪ- ಬಳಸ್ತೀವಲ್ಲ, ಅದರಿಂದ ಇದು ರೋಗ ಶುರು ಆಗತಕ್ಕಂಥದ್ದು. ಅಂದ್ರೆ ಪ್ಲಾಂಟಿಂಗ್ ಮೆಟೀರಿಯಲ್ ಅಂತ ಏನ್ ಹೇಳ್ತೀವಿ, ಅಂದ್ರೆ ನಾವು ಆ, ಸಸಿಗಳಿಂದನೇ ಈ ರೋಗ ಶುರು ಆಗಂಥದ್ದು.